ಎಲ್ಲ ರೈತ ಬಾಂಧವರಿಗೆ ನಮಸ್ಕರಿಸುತ್ತಾ, ಸುಮಾರು ಆ 7ನೇ ಸತತ ದಿವಸ ಎಲ್ಲ ರೈತ ಬಾಂಧವರು ಇಲ್ಲಿ ತಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಇಲ್ಲಿ ಕೂತಿದ್ರಿ. ನಿಮ್ಮ ಪರವಾಗಿ ಇಳಗೇರವರಾಗಲಿ, ಮಹಾದೇವ್ ಗುಡಿಯವರಾಗಲಿ, ಮಿತ್ರ ಮುತ್ತಪ್ಪರವರಾಗಲಿ ಸಾಕಷ್ಟು ಹೋರಾಟ ಮಾಡಿದ್ದಾರೆ. ಅವ್ರು ಹೇಳಿದಾಗೆ ನಮ್ಮದು ಪೊಲೀಸರದ್ದು ಯಾವಾಗ ಇದ್ದಿದ್ದೆ, ಈಗೆಲ್ಲ ಮೊದಲಿಂದ ಯಾವುದೇ ಅನ್ಯಥಾ ಭಾವಿಸ್ಬಾರ್ದು. ಒಂದು ಕಾನೂನು ಸುವ್ಯವಸ್ಥೆ ದೃಷ್ಟಿಯಿಂದ ನಾವೊಂದು ಕೆಲಸ ಮಾಡಿರ್ತೇವೆ ಹೊರತು ಬೇರೆ ಏನೂ ಇರಲ್ಲ. ಆದರೆ ಇವ್ರು ಹೇಳಿದಾಗೆ ಅಧಿಕಾರಿಗಳಿಗೆ ನಾನು ಈಗಾಗಲೇ ಜಿಲ್ಲಾಡಳಿತ ಜೊತೆ ಮಾತಾಡಿದ್ದೀನಿ. ಸುಮಾರು ಇನ್ನೊಂದು ಅರ್ಧ ಗಂಟೆಯಲ್ಲಿ ಜಿಲ್ಲಾಡಳಿತದಿಂದ ಒಬ್ರು ಯಾರೋ ಒಬ್ಬರು ರಿಪ್ರೆಸೆಂಟೇಟಿವ್ ಇಲ್ಲಿ ಬರ್ತಾರೆ. ಆಮೇಲೆ ನಮ್ಮ SP sir ಬರ್ತಾ ಇದ್ದಾರೆ. ಅವರು ಬಂದ ಮೇಲೆ ಅವರು ಕೂಡ ಬಂದು ಇಲ್ಲಿ ತಮ್ಮ ಮುಖಂಡರ ಜೊತೆ ಮಾತಾಡ್ತಾರೆ. ಹಾ, ಮಾತಾಡಿ.
ಸರ, ಸಕ್ಕರೆ ಮಂತ್ರಿ ಗುರ್ಲಾಪುರ ಕ್ರಾಸಿಗೆ ಬರತಾರ. ಅಲ್ಲೂ ರೈತರಿಗೆ ನಮ್ಮ ರೈತರ 3500 ಬೇಕಾಗೈತಿ. ಇಲ್ಲೂ ನಮ್ಗೆ ಬೇಕಾದದ 3500. ಸಕ್ಕರೆ ಮಂತ್ರಿ ಅವ್ರಿಗೆ ಅಲ್ಲಿ ಬಾ ಅಂತ ಹೇಳ್ರಿ, ಇಲ್ಲಿ ಬಾ ಅಂತ ಹೇಳ್ರಿ. ಇಲ್ಲಿ ಇವರು ರೈತರ ಇಲ್ಲಿ ಬರ್ಬೇಕು, ಅಲ್ಲಿ ಬರ್ಬೇಕು. ನಮಗೂ ಒಂದ್ ನಿಮಿಷ, ನಮಗೆ CPI, Gokak CPI ಸಾಹೇಬ್ರು, ಘಟಪ್ರಭಾ ಸಾಹೇಬ್ರು, ನಮ್ ಗೋಕಾಕ್ ವಾಲಿಕಾರ್ ಸರ್ ಅವ್ರಿಗೆ ಸದಾ ಕಿಂಗ್ ಮೇಕರ್. ಯಾಕಂದ್ರ ನಿಮ್ಮ ಮಾತಿಗೆ ಕಿಮ್ಮತ್ ಕೊಟ್ಟು ನಾವು ಇಟ್ಟೊಟ್ಟಿಗೆ ಎಲ್ಲಿ ಇರ್ತಿದ್ವು? ನಾವ ಎಲ್ಲಿ ಇರ್ತಿದ್ವು? ಹೈವೇ ರೋಡ್ ಬಂದ್ ಮಾಡ್ತಿದ್ವು. ನಮ್ಮನ್ನ ಆಟ ಕಟ್ಟಿ ಕರೆಸ್ತು ಅಂತ ಸಹಕಾರ ಕೊಟ್ಟಾರೆ ನಮಗ ನಿಮ್ಗ. ನಾವು ಕೊಟ್ಟಾರ, ನೀವು ಕೊಟ್ಟಾರೆ, ಕರೆಸ್ತೀನಿ ಅಂತೇಳಿ ಮಾತು ಕೊಟ್ಟಾರೆ. ಕರ್ಸು ಮಠ ಅಲ್ಲಿ ಘೋಷಣೆ ಆದ್ರೆ ನಾವು ಇಲ್ಲಿ ಹೇಳುವುದಿಲ್ಲ.
ಈಗ ಒಂದು ನಿಮಿಷ ಹೇಳ್ತೀನಿ ಕೇಳ್ರಿ. ನಮಗ ಅವ್ರು ಸಹಕಾರ ಕೊಟ್ಟರು, ಅವ್ರು ನಾವು ಸಹಕಾರ ಕೊಟ್ಟರು, ಆ ವಿಷಯ ಇರಲಿ. ಈಗ ಜಿಲ್ಲಾಡಳಿತ SP ಸಾಹೇಬ್ರು ಬರ್ತಾರಂದ್ರೆ ಬಹಳ ಸಂತೋಷ ನನಗ. ಜಿಲ್ಲಾ ಆಡಳಿತ ಬರಬೇಕು. ಇನ್ನೊಂದು ನಾವು ಸವಾಲ್ ಹಾಕಿದ್ರಿ ಏನಂತಂದ್ರ, ಸಕ್ಕರೆ ಮಂತ್ರಿ ಬರ್ಬೇಕಂತೇಳಿ. ಈಗ ನೀವು ಕಳೆದ 7 ದಿನದ ನೋಡತ್ತೀರಿ, 50 ಮಂದಿ MLA, ಮಿನಿಸ್ಟರ್ಗಳ, ಮಂತ್ರಿಗಳು ಬಂದ್ ಹೋಗ್ಯಾರ. ಆದ್ರೆ ಇಲ್ಲಿ ಬರೋ ತಾಕತ್ ಯಾವಾಗೂ ಇಲ್ಲ. ಗೋಕಾಕ ರೈತ ಸಂಘದವ್ರ ಪವರ್ ಏನ್ ಅನ್ನೋದು ಇಡೀ ರಾಜ್ಯಕ್ಕೆ ಗೊತ್ತಾಗೈತಲ್ಲ. ಹೊಡಿ ಚಪ್ಪಾಳೆ. ಪಾಪ ಅವ್ರು ನಮ್ಮ ಅಧಿಕಾರಿಗಳು ರಿಕ್ವೆಸ್ಟ್ ಮಾಡ್ಕೋತಾರ ಕರೆ, ಬರ್ರಿ ಗೋಕಾಕ್ದಾಗ ಕೂತಾರೋ ಶಾಂತಿ ಹೋರಾಟ ಮಾಡ್ತಾರ. ಎಲ್ಲಾ DSP Saheb, CPI Saheb, PF Saheb Saheb ಹಚ್ಚಲ ಹೇಳ್ರು ಯಾಕೆ ಬರಕ್ ತಯಾರಿಲ್ಲ ಅಂದ್ರ, ಗೋಕಾಕ್ ಗಂಡು ಮೆಟ್ಟಿದ ನಾಡು ಇದು. ಏನ್ ಇತಿಹಾಸ ಚಳವಳಿ ನಾಡೈತು, ಅವರಿಗೆ ನಮ್ಮ ಭಯ ಐತಿ. ಏನಾರ ಬಂದ್ರ ಸ್ವಾಗತ ಮಾಡ್ತೇವೆ, ಆದ್ರ ಅವರು ನಮಗ ಅಂಜಿ ಬರಕ್ ತಯಾರಿಲ್ಲ ಅಂತೇಳಿ ಇವತ್ತಿನ ಮಾಧ್ಯಮದ ಘೋಷಣೆ ಖಡಾಖಂಡಿತವಾಗಿ ನಾವು ಮಾಡ್ತೇವೆ.
ಅಧಿಕಾರಿಗಳು ಧನ್ಯವಾದಗಳು. ಯಾಕಂದ್ರ ಮತ್ತ ಅವ್ರು ಭಾಳ ತಗೊಂಡ್ ನಿಂತ್ರಂದ್ರ ಮತ್ ಪಾಪ ಈ ಸಮಸ್ಯೆ ನೀವು ಸರ್, ನೀವು ಬಾಳ ಅಂತೀರಿ, ಬಾಳ ಅಂತೀರಿ. ಯಾಕೆ
ಎಲ್ಲ ರೈತ ಬಾಂಧವರಿಗೆ ನಮಸ್ತೆ. ಶಾಂತವಾಗಿ ಚಂದ ಮಾಡ್ರಿ. ಹಿರಿಯ ಅಧಿಕಾರಿಗಳು ಬರ್ತಾರೋ, ನಮ್ಮ ಕೆಲಸ ಏನಾಕೈತಿ ನೋಡೋಣ.
ಈಗ ನಮ್ ಇಲ್ಲಿ ಅಧಿಕಾರಿ ಇಲ್ಲ, ಅಧಿಕಾರಿ ಇಲ್ಲ, ನಿಲ್ರಿ ನಿಲ್ರಿ ನೀವು. ನಮ್ಮ ಸೂರ್ಯಬಾವಿ ಸರ್ ಕೇವಲ 3 ವರ್ಷ ಐತೆ. ಅವ್ರ 3 ವರ್ಷ ಐತೆ, ಒಂದ್ ವರ್ಷ ಐತಿ ತಿಳ್ಕೊರ್ಲ. ಅವ್ರ ಮೊನ್ನೆ ಹಸಿರು ಶಾಲ ಹಾಕಿದನ. ಅವ್ರ ನಿವೃತ್ತಿ ಆದ ನಂತರ ನಮ್ಮ ರೈತ ಹೋರಾಟಕ್ಕೆ ಬರಲೇಬೇಕು. ಅಂತ ಹುಲಿಗಳು ನಮಗೆ ಬೇಕ. ಯಾಕಂದ್ರ ಅಧಿಕಾರದಾಗ ಅವ್ರ ಏನೇನ ರೈತರ ಕಷ್ಟ ಐತೆ ಅನ್ನೋದು ನೋಡಿದಾರ. ರೈತರಿಗೆ ಕಷ್ಟ ಅನ್ನೋದು ರೈತ ಪ್ರತಿಯೊಬ್ಬ ಪೊಲೀಸರು ಅದಾರಲ್ಲ, ಎಲ್ಲಾರು ಹತ್ತತ್ತು ಎಕರೆ ಜಮೀನ್ದಾರ ಅದಾರ, ಸಾದಾ ಮಂದಿ ಯಾರು ಇಲ್ಲ ಅವ್ರ. ಪೊಲೀಸ್ ಅಂದ್ರೆ ಸಾದಾ ತಿಳ್ಕೊಬೇಡ್ರಿ, ರೈತನ ಮಕ್ಕಳ ಅವ್ರ. ಅವ್ರಿಗೆ ನಮ್ಮ ಕುಸ್ತಿ ಕಾಯಂ ಇದ್ದಿದ್ದಲ್ಲ, ಏನು ಹೊಸದೇನಲ್ಲ ನಮಗ. ನಮ್ಮ ನಾಯಕರ ಅವರು ಬಿಡಿದಿಲ್ಲ, ಸರ್ಕಾರ ಬಿಡಾಕ ಹಸ್ತೈತಿ. ಅವ್ರು ಒದಿದಿಲ್ಲ, ಸರ್ಕಾರ ಒದ್ಯಾಕ ಹಸ್ತೈತಿ. ಅವ್ರು ಮಾತಾಡುದಿಲ್ಲ, ಸರ್ಕಾರ ಮಾತಾಡಕ್ ಹಸ್ತೈತಿ. ಇದೆಲ್ಲ ನನಗೆ ಬಹಳ ಅನುಭವ ಆಗೈತಿ. ನಾ 50 ವರ್ಷ ಆದ್ ನನಗ, 25 ವರ್ಷ ಇದನ್ನ ಮಾಡಿದನು. ಇನ್ನೊಂದು ಮಾತು ಇಷ್ಟು ಹೇಳಕ್ ಇಷ್ಟಪಡ್ತನು ನಿಮಗೆ. ಏನಾರ ಮಂತ್ರಿಗಳಿಗೆ ವಿಜಯೇಂದ್ರಂಕ ಓಡಿ ಹೋದ್ ಬನ್ನಿ ಎಮ್ಮಿ ಮೇಲೆ ಕುಣಿಸ್ರು, ಬಾಳ ನೋವು ಆಗೈತತ್ತ. ಆ ನೋವು ಮಾಡ್ಕೊಂಡ ಯಾರು ಅವಲ್ಲ, ನಾವೇನ ಮಾಡಿದಾನೆ ತಾನೇ ಕೆರ್ಕೊಂಡ ತನಗೆ ನೋವು ಆತು. ಕೆರ್ಕೊಂಡ ವಿಚಾರ ಮಾಡ್ಬೇಕಲ್ಲ. ಮತ್ತ ಈ ಭಾಗದ MP ಮಾನ್ಯ ಜಗದೀಶ್ ಶೆಟ್ಟರ್ ಅವರು ವಿಚಾರ ಮಾಡ್ಬೇಕು. ನಮಗ ಅವ್ರ ಕ್ಷಮೆ ಕೇಳ್ಬೇಕ. ಗೋಕಾಕಕ್ಕೆ ಬಂದು ಹಂಗ ಹೋಗ್ಯಾರಲ್ಲ ಅವರು, ನಮಗ್ ದಯವಿಟ್ಟು ಕ್ಷಮೆ ಕೇಳ್ಬೇಕು. ಯಾಕಂದ್ರ 28ಕ್ಕೆ ಇಲೆಕ್ಷನ್ ಬರ್ತೈತಿ. ಈ ಮಾತು ಹೊಳ್ಳಿ ರಿವರ್ಸ್ ಆಕೈತಿ ಅವ್ರಿಗೆ. ಇಲೆಕ್ಷನ್ದಾಗ ಒಂದು ಒಬ್ಬ ಒಂದ ಮಾತ ಸಾಕ, ಲಕ್ಷ ಗಂಟ್ಲೆ ಓಟ್ ಟರ್ನ್ ಹಾಕವ. ಅದನ್ನ ಅವ್ರು ಅರ್ಥ ಮಾಡ್ಕೋಬೇಕು. ಅವ್ರಿಗೆ ನಾ ಹೇಳಕ್ ಇಷ್ಟಪಡ್ತನು, ಗೋಕಾಕ ಬರಾಕ ಯಾರಿಗೂ ತಾಕತ್ತಿಲ್ಲ. ನಾವು ಉಳ್ಕಾದವ್ರ ಜೊತೆ ನಾವು ಮಾತಾಡುದಿಲ್ಲ. ನಮ್ಮ MP ಬಗ್ಗೆ ಅಷ್ಟೇ ಮಾತಾಡವ. ಸಕ್ರಿ ಮಂತ್ರಿ ಮಾತ್ರ ಇಲ್ಲಿ ಬರ್ದೇ ಹೋದಂದ್ರ ಅವಂಗೂ ಗೋಕಾಕದ ಭಯ ಐತೆ ಅಂತ ಹೇಳಕ್ ನಾ ಬಯಸ್ತೀನಿ. ಎಲ್ಲರಿಗೂ ಗೋಕಾಕದ ಭಯ ಅವ್ರಿಗೂ ಐತಿ. ಗೋಕಾಕ ರೈತರ ಭಯ ರಾಜ್ಯಕ್ಕೈತಿ. ಗೋಕಾಕದ ರೈತ ಸಂಘದ ಭಯ, ಗೋಕಾಕದ ಜನತೆ ಭಯ ಇಡೀ ದೇಶಕ್ಕ ಗೊತ್ತು.
ಗೋಕಾಕದ ರೈತರ ಗತ್ತು ದೇಶಕ್ಕೆ ಗೊತ್ತು, ಗೋಕಾಕ ರೈತರ ಗತ್ತು ರಾಜ್ಯಕ್ಕೆ ಗೊತ್ತು. ಇದು ಎಲ್ಲರೂ ನಿಮ್ಮ ಸ್ವತ್ತು, ಇದು ನಾವೆಲ್ಲರೂ ನಿಮ್ಮ ಸ್ವತ್ತು. ರೈತರ ಯಾವತ್ತಾದ್ರೂ ದೇಶದ ಎನ್ನೆಲುಬು, ಬೆನ್ನೆಲುಬು. ನೀವು ಯಾವತ್ತಾದ್ರೂ ದೇಶ ಏನಾರ ಉಳಿಬೇಕಪ್ಪ, ರಾಜ್ಯ ಉಳಿಬೇಕಂದ್ರ ಇವತ್ತು ಸಿದ್ದರಾಮಯ್ಯನವ್ರು ಕೊಟ್ಟಂತ ಕೊಡುಗೆ ಏನೈತೆ ನೋಡೋಣ. ಇದು ನಮಗೆಲ್ಲರಿಗೂ ತಂದಂತ ಜಯ. ಅನ್ನ ಹಾಕೋರು ಯಾರು ಅದಾರ ಅಂದ್ರ ರೈತ, ರೈತ, ರೈತ ಅಂತ ಹೇಳಕ್ ಬಯಸ್ತೀನಿ ನಾನು. ಹೌದಲ್ರಿ? ಮತ್ತೆ ಹೊಡಿ ಚಪ್ಪಾಳೆ ಅಂತ ದಯವಿಟ್ಟ.